ಧಾರವಾಡ ವಿದ್ಯಾಕಾಶಿನೂ ಹೌದು, ಈಗ ಒಂದು ರೀತಿಯ ಅನಾರೋಗ್ಯಕರ ಪೈಪೋಟಿ ಇಲ್ಲಿ ಶುರುವಾಗ್ಬಿಡ್ತು.
ಈಗಾಗಲೇ 70ಕ್ಕೂ ಹೌದು ಹೌದು. ಹುಬ್ಬಳ್ಳಿ ಧಾರವಾಡದ ನಡ್ಬರ್ಕನ 140 ಕಾಲೇಜ್ಗಳಿದಾವೆ.
ಅಂಥ 140 ಕಾಲೇಜುಗಳು ಇದ್ದ ಸಂದರ್ಭದಲ್ಲಿ ಹೇಗೆ ನಿಮಗೆ ಈ ಕಾಲೇಜಿಗೊಂದು ಗುಣಮಟ್ಟವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು?
ಧಾರವಾಡದಲ್ಲಿ ಒಂದು 70 ಕಾಲೇಜ್.
ಮತ್ತು ಅದು ಪ್ರೇರಣೆ?
ಇಲ್ಲ, ಬೇಸಿಕಲಿ ನಾನು ಹೇಳ್ಬೋದಾದದ್ದು ಏನು ಅಂದರೆ, ಇಲ್ಲಿ ನಮ್ಮಲ್ಲಿ ಆರಂಭದೊಳಗೆ ಭಾಳ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆ ಭಾಳ ಇತ್ತು. ಸೊ ಇಂಥ ಸನ್ನಿವೇಶದಲ್ಲಿ ನಮ್ಮ ಕರ್ನಾಟಕ ಕಾಲೇಜಿನಲ್ಲಿ ನನ್ನ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ನಮ್ಮ ಸರ್ ಪ್ರಿನ್ಸಿಪಾಲ್ ಆಗಿದ್ದಾರೆ ಅನ್ನೋ ಕಾರಣದಿಂದ ತಮ್ಮ ಬಂಧುಗಳನ್ನು, ತಮ್ಮ ಸಂಬಂಧಿಕರ ಮಕ್ಕಳನ್ನು ಎಲ್ಲ ತೆಗೆದುಕೊಂಡು ಬಂದು ನಮ್ಮ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದರು. ಮತ್ತು ಆ ಸಂದರ್ಭದಲ್ಲಿ ನಾನು ನೆನಪಿಟ್ಟುಕೊಂಡಂಥ ಒಂದು ಸಂಗತಿ ಏನು ಅಂದರೆ, ಯಾರು ನಮ್ಮಲ್ಲಿ ಬರ್ತಾರಲ್ಲ ಅವರು ಸುಮ್ಮನೆ ಒಂದು 2 ವರ್ಷದ ಪೂರ್ತಿಗೆ ಮಾತ್ರ ಅವರ ನಮ್ಮ ನಡ್ಬರ್ಕ್ ಒಂದು ಔಪಚಾರಿಕ ಬಾಂಧವ್ಯ ಇರಬಾರ್ದು, ಆ ಒಂದು ಬಾಂಧವ್ಯ ಶಾಶ್ವತವಾಗಿರಬೇಕು. ಸಂಬಂಧಗಳಿಗೆ ನಾನು ಬಂದಂಥ ಪ್ರತಿಯೊಬ್ಬ ಪಾಲಕರಾಗಲಿ ವಿದ್ಯಾರ್ಥಿಗಳಾಗಲಿ ಅವರ ಯೋಗಕ್ಷೇಮದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದ ಕಾರಣದಿಂದ ಸುಮಾರು ಕಳೆದ ಈ 24 ವರ್ಷಗಳಲ್ಲಿ ಒಂದು ರೀತಿ ನಮ್ಮದೊಂದು ಹಿರೇಮಲ್ಲೂರು ಈಶ್ವರನ್ ಕಾಲೇಜ್ ಕುಟುಂಬ ಅಂತಲೇ ಉತ್ತರ ಕರ್ನಾಟಕದಾದ್ಯಂತ ಆ ಥರದೊಂದು ಕುಟುಂಬ ನಿರ್ಮಾಣ ಆಗಿದೆ.